Kangana Ranaut ಬಾಲಿವುಡ್ನಲ್ಲೇ ಸರಿ ಇದ್ರೋ ಏನೋ, ಬಿಜೆಪಿ ಸೇರಿದ ಬಳಿಕ ಏನೇ ಮಾಡಿದ್ರೂ ಎಲ್ಲವೂ ಅವರ ವಿರುದ್ಧವೇ ತಿರುಗಿ ಬೀಳ್ತಾ ಇದೆ. ಒಂದ್ ಕಡೆ ಅವರ ಹೇಳಿಕೆಗಳಿಂದ ಪಕ್ಷ ದೂರ ಸರಿಯುತ್ತಿದೆಯಾದ್ರೆ ಮತ್ತೊಂದ್ ಕಡೆ ಬಿಜೆಪಿ ಸಂಸದೆ ಅನ್ನೋ ಕಾರಣಕ್ಕೆ ಅವರ ಸಿನಿಮಾ ರಿಲೀಸ್ ವಿಳಂಬ ಆಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬಾಲಿವುಡ್ನಲ್ಲಿದ್ದಾಗ ಕಂಗನಾ ಬಿಜೆಪಿ ಬೆಂಬಲಿಗಳಾಗಿ ತನಗಿಷ್ಟ ಬಂದ ಹಾಗೆ ಹೇಳಿಕೆ ನೀಡ್ತಾ ಇದ್ರು. ನಟರು, ನಿರ್ದೇಶಕರ ಬಗ್ಗೆ, ಸಿನಿಮಾಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಸಾಹಿತಿಗಳ ಬಗ್ಗೆ ಬೇಕಾಬಿಟ್ಟಿ ವಿವಾದಾತ್ಮಕ ಹೇಳಿಕೆ ನೀಡಿ ಕಂಗನಾ ಸುದ್ದಿ ಆಗ್ತಾ ಇದ್ರು. ತನ್ನ ಹೇಳಿಕೆಯಿಂದ ವಿವಾದ ಆದ್ರೆ ಹೌದು ನಾನು ಹಾಗೆ ಹೇಳಿದ್ದೆ ಏನಿವಾಗ ಅಂತ ಮತ್ತೊಮ್ಮೆ ಅದನ್ನೇ ಮತ್ತಷ್ಟು ಖಡಕ್ಕಾಗಿ ಹೇಳ್ಬಿಡ್ತಾ ಇದ್ರು. ಬಾಲಿವುಡ್ನ ಅದೆಷ್ಟೇ ದೊಡ್ಡ ನಿರ್ದೇಶಕರಾಗಲಿ, ಸೂಪರ್ ಸ್ಟಾರ್ ಆಗಿರಲಿ, ಕಂಗನಾ ಬಾಯಿ ಮುಚ್ಚೋಕೆ ಅವರಿಂದ ಆಗ್ತಾ ಇರ್ಲಿಲ್ಲ. ಆಕೆ ತನಗೆ ಹೇಳಬೇಕಾಗಿದ್ದನ್ನ ಒಂದಿಷ್ಟು ಮುಲಾಜಿಲ್ಲದೆ ಹೇಳ್ಬಿಡ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಕಂಗನಾ ಬಿಜೆಪಿ ಸದಸ್ಯೆ, ಸಂಸತ್ ಸದಸ್ಯೆ ಕೂಡ. ಈಗ ಆಕೆ ಏನೇ ಮಾತಾಡ್ಬೇಕಿದ್ರೂ ಅದಕ್ಕೆ ಪಕ್ಷದ ಒಪ್ಪಿಗೆ ಬೇಕೇ ಬೇಕು. ಒಂದಿಷ್ಟು ಆಚೀಚೆ ಆದ್ರೂ ದಿಲ್ಲಿಯಿಂದ ಕಾಲ್ ಬರುತ್ತೆ. ಇದೀಗ ಕಂಗನಾ ಮತ್ತೊಮ್ಮೆ ತೀವ್ರ ಮುಜುಗರಕ್ಕೆ ಒಳಗಾಗಬೇಕಾಗಿ ಬಂದಿದೆ. ಭಾರತೀಯ ಜನತಾ ಪಕ್ಷದ ನಾಯಕಿ ಹಾಗೂ ಮಂಡಿ ಸಂಸದೆ Kangana Ranaut ಅವರು 3 ಕೃಷಿ ಕಾನೂನುಗಳ ಸಂಬಂಧ ನೀಡಿದ ಹೇಳಿಕೆಯನ್ನ ಕೇಂದ್ರದಲ್ಲಿ ಆಡಳಿತಾರೂಢ ಪಕ್ಷವೇ ತಿರಸ್ಕರಿಸಿದೆ. Kangana Ranaut ವಿಡಿಯೋ ವೈರಲ್ ಆಗಿದೆ. ಕೃಷಿ ಕಾನೂನುಗಳ ಬಗ್ಗೆ ಅವರು ಹಾಗೆ ಮಾತನಾಡಬಾರ್ದಿತ್ತು. ಪಕ್ಷದ ಪರವಾಗಿ ಮಾತನಾಡುವ ಅಧಿಕಾರ ಅವರಿಗಿಲ್ಲ. ಅವರ ಅಭಿಪ್ರಾಯಗಳು ವೈಯಕ್ತಿಕ. ಈ ವಿಚಾರದಲ್ಲಿ ಪಕ್ಷದ ನಿಲುವು ಅದಲ್ಲ ಅಂತ ಪಕ್ಷದ ವಕ್ತಾರ ಗೌರವ್ ಭಾಟಿಯಾ ಹೇಳಿದ್ದಾರೆ. ಈ ಮೂಲಕ ಬಿಜೆಪಿ ಅವರ ಹೇಳಿಕೆಯನ್ನ ಒಪ್ಪೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹರಿಯಾಣದಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದ್ದು ಅಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಅಲ್ಲಿ ಅಧಿಕಾರವನ್ನು ಉಳಿಸಿಕೊಳ್ಳುವ ಎಲ್ಲ ರೀತಿಯ ಹತಾಶ ಪ್ರಯತ್ನಗಳು ಬಿಜೆಪಿ ನಡೆಸ್ತಾ ಇದೆ. ಅದೇ ವೇಳೆ ಅವರದ್ದೇ ಪಕ್ಷದ ಸಂಸದರೊಬ್ಬರು ಹೊಸ ತಲೆನೋವು ತಂದಿಟ್ರೆ ಅದರಿಂದ ದೂರ ಸರಿಯದೆ ಇರೋದಾದ್ರೂ ಹೇಗೆ? ರೈತರ ಪ್ರತಿಭಟನೆ ಬಳಿಕ ರದ್ದುಪಡಿಸಲಾದ 3 ಕೃಷಿ ಕಾನೂನುಗಳನ್ನ ಸರ್ಕಾರ ಮತ್ತೆ ಜಾರಿಗೆ ತರಬೇಕು ಅಂತ ಹೇಳಿಕೆ ನೀಡುವ ಮೂಲಕ Kangana Ranaut ರೈತರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈ ಹೇಳಿಕೆ ವಿವಾದಾತ್ಮಕ ಅನ್ನೋದು ನನಗೆ ಗೊತ್ತು, ಆದರೆ 3 ಕೃಷಿ ಕಾನೂನುಗಳನ್ನ ವಾಪಸ್ ಜಾರಿಗೊಳಿಸಲೇಬೇಕು, ರೈತರು ಸ್ವತಃ ತಾವೇ ಈ ಬೇಡಿಕೆ ಮುಂದಿಡಬೇಕು ಅಂತ ಕಂಗನಾ ಹೇಳಿದ್ರು. ಕೊನೆಗೂ ತುಂಬಾ ವಿರೋಧದ ಬಳಿಕ ಕೃಷಿ ಕಾಯ್ದೆಗಳನ್ನ ಮರಳಿ ಜಾರಿಗೆ ತರಬೇಕು ಹಾಗೂ ರೈತರೇ ಈ ಕಾಯ್ದೆಗಳಿಗಾಗಿ ಆಗ್ರಹಿಸಬೇಕು ಅಂತ ತಾನು ನೀಡಿದ್ದ ಹೇಳಿಕೆಗೆ ಮಂಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದೆ Kangana Ranaut ಕ್ಷಮೆಯಾಚಿಸಿದ್ದಾರೆ. ತಮ್ಮ ಹೇಳಿಕೆಯನ್ನ ಹಿಂಪಡೆದಿದ್ದಾರೆ. ಈ ಕುರಿತು ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿರುವ ಕಂಗನಾ, ನನ್ನ ಹೇಳಿಕೆಯಿಂದ ಅನೇಕರಿಗೆ ಅಸಮಾಧಾನವಾಗಿದೆ ಅಂತ ಹೇಳಿದ್ದಾರೆ. ನಾನು ಕೇವಲ ಕಲಾವಿದೆಯಲ್ಲ, ಬದಲಿಗೆ ಬಿಜೆಪಿ ಕಾರ್ಯಕರ್ತೆ ಅನ್ನೋದು ನನಗೆ ತಿಳಿದಿರಬೇಕಿದೆ. ನನ್ನ ಅನಿಸಿಕೆಗಳು ಪಕ್ಷದ ನಿಲುವಾಗಿರಬೇಕೇ ಹೊರತು ವೈಯಕ್ತಿಕವಾಗಿರಕೂಡದು. ಇದಕ್ಕಾಗಿ ನಾನು ವಿಷಾದಿಸ್ತೇನೆ ಮತ್ತು ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ಅಸಮಾಧಾನ ಆಗಿದ್ರೆ ಅದನ್ನ ಹಿಂಪಡಿತೀನಿ ಅಂತಾನೂ ಹೇಳಿದ್ದಾರೆ.
मुझे ये बात भी ध्यान रखनी होगी कि मैं अब एक कलाकार नहीं, भारतीय जनता पार्टी की कार्यकर्ता हूँ और मेरे ओपिनियंस अपने नहीं होने चाहिए, वो पार्टी का स्टैंड होना चाहिए।
तो अगर मैंने अपने शब्दों से और अपनी सोच से किसी को डिसअपॉइंट किया है, मुझे खेद रहेगा। I take my words back.
ಕೃಷಿ ಕಾಯ್ದೆಗಳನ್ನ ಮರಳಿ ಜಾರಿಗೆ ತರಬೇಕು ಎಂಬ Kangana Ranaut ಹೇಳಿಕೆಯಿಂದ ಅಂತರ ಕಾಯ್ದುಕೊಂಡಿದ್ದ ಬಿಜೆಪಿ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಸಮಜಾಯಿಷಿ ನೀಡಿತ್ತು. ಈ ಕುರಿತು ಪ್ರತಿಕ್ರಿಯಿಸಿದ್ದ ಬಿಜೆಪಿ ವಕ್ತಾರ ಗೌರವ್ ಭಾಟಿಯಾ, ಕೃಷಿ ಕಾನೂನುಗಳ ಬಗ್ಗೆ ಅವರು ಹಾಗೆ ಮಾತನಾಡಬಾರದಿತ್ತು. ಪಕ್ಷದ ಪರವಾಗಿ ಮಾತನಾಡುವ ಅಧಿಕಾರ ಅವರಿಗಿಲ್ಲ. ಅವರ ಅಭಿಪ್ರಾಯಗಳು ವೈಯಕ್ತಿಕ. ಈ ವಿಚಾರದಲ್ಲಿ ಪಕ್ಷದ ನಿಲುವು ಅದಲ್ಲ ಅಂತ ಸ್ಪಷ್ಟನೆ ನೀಡಿದ್ರು.
Kangana Ranaut जी, जो कि भाजपा की सांसद नेत्री हैं, उनका एक बयान 3 कृषि कानूनों को लेकर, जो कि पहले वापस लिए गए थे, चल रहा है। मैं बिल्कुल स्पष्टता से कहना चाहता हूं, ये बयान Kangana Ranaut जी का व्यक्तिगत बयान है एवं भारतीय जनता पार्टी की तरफ से ना Kangana Ranaut जी ऐसा कोई बयान देने के लिए अधिकृत हैं और ना ही उनका बयान जो पार्टी की सोच है 3 कृषि कानूनों को लेकर उसको दर्शाता है। इसलिए उस बयान का हम खंडन करते हैं।
ಈ ಹಿಂದೆ ರೈತ ಆಂದೋಲನಗಳ ಹಿಂದೆ ಅಮೆರಿಕ ಚೀನಾ ಕೈವಾಡ ಇದೆ, ಆಂದೋಲನ ನಡೆಯುವಲ್ಲಿ ಕೊಲೆ ರೇಪ್ ನಡೀತಿತ್ತು ಅಂತ ಹೇಳಿದ್ದು ಕಂಗನಾಗೆ ದುಬಾರಿಯಾಗಿತ್ತು. ಬಿಜೆಪಿ ಅದರಿಂದ ಅಂತರ ಕಾಯ್ದುಕೊಂಡಿತ್ತು ಹಾಗೂ ಅಂತಹ ಹೇಳಿಕೆ ಕೊಡದಂತೆ ಕಂಗನಾಗೆ ಕ್ಲಾಸ್ ತೆಗೆದುಕೊಂಡಿತ್ತು. 2020ರಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದ ಕೃಷಿ ಕಾಯ್ದೆಗಳ ವಿರುದ್ಧ ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ನಡೆದ ಆಂದೋಲನದ ಬಳಿಕ ಮೋದಿ ಸರ್ಕಾರ ಕೃಷಿ ಕಾಯ್ದೆಗಳನ್ನು ಹಿಂಪಡೆದಿತ್ತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.